Hi, hello, ನಮಸ್ತೆ. ನಾನು ಮತ್ತು ನನ್ನವರು ನಮ್ಮವರು ಚೆನ್ನಾಗಿದ್ದಾರೆ. ನೀವು ಮತ್ತು ನಿಮ್ಮವರು ಹೇಗಿದ್ದೀರಾ? ಸೊ ಇವತ್ತು ಏನಪ್ಪ ವಿಷಯ ಅಂದ್ರೆ, ಇವತ್ತು ಸಿನಿ ಪ್ರಿಯರಿಗೆ, ಅಂದ್ರೆ ನಾನು ಕನ್ನಡ ಲ್ಯಾಂಗ್ವೇಜು ಅಥವಾ ಹಿಂದಿ ಲ್ಯಾಂಗ್ವೇಜ್ ಅಥವಾ ತೆಂ-, ತಮಿಳ್, ತೆಲುಗು ಯಾವ ಲ್ಯಾಂಗ್ವೇಜ್ ಬಿಟ್ಟು ಸಿನಿ ಪ್ರಿಯರಿಗೆ ಆ, ಇವತ್ತು ಹಬ್ಬನೇ ಅಂತ ಹೇಳ್ಬೋದು. ಯಾಕಂದ್ರೆ ಎರಡು ಅಪ್ಡೇಟ್ ಬಂದಿದೆ, ಒಂದು ಕನ್ನಡ ಇಂಡಸ್ಟ್ರಿಯಿಂದ, ಇನ್ನೊಂದು ತೆಲುಗು ಇಂಡಸ್ಟ್ರಿಯಿಂದ. ಸೊ ಏನಪ್ಪ ಎರಡು ಇಂಟ್ರೆಸ್ಟಿಂಗ್ ಆಗಿರೋ ವಿಷಯ ಅಂದ್ರೆ, ಕನ್ನಡದಿಂದ ನಮ್ಮ ರಿಷಬ್ ಶೆಟ್ರ ಆ, ಕಾಂತಾರ ಟೂ ಅನ್ನ ಅವರು ಅನೌನ್ಸ್ ಮಾಡಿದ್ದಾರೆ. So very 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 breaking news ಇದು. ತುಂಬಾ ಖುಷಿ ಆಗುತ್ತೆ ನಮ್ಗೆ. ಆ, ಯಾಕಂದ್ರೆ ಕಾಂತಾರ ಮೂವಿ ಒಂದು ಸ್ಟಾರ್ಟಿಂಗು ಒಂದು ಪೋಸ್ಟರ್ ರಿಲೀಸ್ ಮಾಡಿದಾಗ ಅಷ್ಟೇನು ಒಂದು, ಆ, ಒಂದು ಇದಿರ್ಲಿಲ್ಲ ನಮ್ಗೆ, ಜನರಿಗೆ ಒಂದು ಅಷ್ಟೊಂದು ಎಕ್ಸೈಟ್ಮೆಂಟ್ ಇರ್ಲಿಲ್ಲ. ಆದ್ರೆ ಬರ್ತಾ ಬರ್ತಾ ಒಂದೊಂದು ಪೋಸ್ಟರ್ಸ್, ಒಂದೊಂದು ಟೀಸರ್ಸ್ ಬಂದ್ಮೇಲೆ ನಮ್ಮ ಕನ್ನಡದವರು ಎಷ್ಟು ಅದನ್ನ, ಆ, ಅಂದ್ರೆ, ಆ, ಇಷ್ಟಪಟ್ರು ಅಂದ್ರೆ, ಖಾಲಿ ಕನ್ನಡ ಅಲ್ಲ, ನಮ್ದು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಯ್ತು. ಸೊ ಹಾಗೇ ಒಂದು ತೆಲುಗು ಇಂಡಸ್ಟ್ರಿಯಿಂದ ಒಂದು ಮೂವಿ ಬಂದಿತ್ತು. ಆ ತೆಲುಗುನವರು ಅಂದ್ರೆ ತೆಲುಗು ಲ್ಯಾಂಗ್ವೇಜ್ ಓನ್ ಆಗಿದ್ರು ತೆಲುಗು ಲ್ಯಾಂಗ್ವೇಜ್ ಅಲ್ಲಿ ಅಷ್ಟು ಅದಕ್ಕೆ ಒಂದು ಆ ಪ್ರಾಮುಖ್ಯತೆ ಸಿಕ್ಕಿರ್ಲಿಲ್ಲ. ಅದು ಹಿಂದಿ ಲ್ಯಾಂಗ್ವೇಜ್ ಅಲ್ಲಿ ತುಂಬಾ ಹಿಟ್ ಆಯ್ತು, ತುಂಬಾ ಅಂದ್ರೆ ತುಂಬಾ ಹಿಟ್ ಆಯ್ತು. ಅದು ನಮ್ಮ Pushpa two. So Pushpa two ಅಲ್ಲಿ ಒಂದು ಡೈಲಾಗ್ ಇತ್ತು, ಪುಷ್ಪ ಅಂದ್ರೆ ಫ್ಲವರ್ ಅಂದ್ಕೊಂಡವ, ಆ ಫೈರು ಅಂತ ಹೇಳ್ಬಿಟ್ಟು. ಹಾಗಾದ್ರೆ ನಂಗೆ ತೆಲುಗು ಸ್ವಲ್ಪ ಸ್ವಲ್ಪ ಬರೋದು. ಆ ಇವಾಗ ಪುಷ್ಪ ಟು ಒಂದು ಲೆವೆಲ್ ಮೇಲೆ ಹೋಗಿದೆ. ಪುಷ್ಪ ಅಂದ್ರೆ ಫೈರ್ ಅನ್ಕೊಂಡಿದ್ದೀರಾ? ಫೈರ್ ಅಲ್ಲ, ವೈಲ್ಡ್ ಫೈರ್. ಸೊ ನೋಡೋಣ ಫೈರ್ ಕೊಡುತ್ತಾ ಇಲ್ವಾ ಅಂತ. ಸೂಪರ್ ಆಗಿದೆ ಟೀ ಟ್ರೈಲರ್ ಅಂತೂ. ಮಾಸ್ ಅಂದ್ರೆ ಮಾಸ್ ಅಂದ್ರೆ ನೆಕ್ಸ್ಟ್ ಲೆವೆಲ್ ಮಾಸ್ ಇದೆ. ಸೊ alluarjun ಅವರು ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ, ಪುಷ್ಪ ಟೂ ನ್ಯಾಷನಲ್ ಅಲ್ಲ, ಇಂಟರ್ ನ್ಯಾಷನಲ್ ಲೆವೆಲ್ ಅಂತ. ಸೊ ಒಂದೊಂದು ಡೈಲಾಗು, ಒಂದೊಂದು ಸೀನ್ಸು, ಒಂದೊಂದು ಮ್, ಅಂದ್ರೆ ವಿ ಎಫ್ ಎಕ್ಸ್ ಆಗಿರ್ಬೋದು ಅಥವಾ ಯಾವುದೇ ವಿಷಯದಲ್ಲಿ ನನ್ನ ಪ್ರಕಾರ ಕಂಪ್ಲೇಂಟ್ ಇಲ್ಲ. ಸೊ ಸೂಪರ್ ಆಗಿದೆ. ಸೊ ಅದೇ ನಾನು ಹೇಳಿದ್ನಲ್ವಾ, ಸಿನಿ ಪ್ರಿಯರಿಗೆ ಇದೊಂದು ಮಾಸ್ ಮಾಸ್ ಹಬ್ಬ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎರಡು ಮೂವಿ ಆ ಎಲ್ಲ ಇಂಡಿಯಾ ಅಂದ್ರೆ ಇಡೀ ದೇಶವೇ ಇಷ್ಟಪಟ್ಟಂತಹ ಮೂವಿ ಎರಡೂನು. ಸೊ ಒಂದರದ ಮುಂದುವರಿದ ಭಾಗ ಬಂದ್ರೆ ಇನ್ನೊಂದರದ್ದು ಆ ಪ್ರೀಕ್ವೆಲ್ ಅಂದ್ರೆ ಅಂದ್ರೆ ಹಿಂದಿನ ಭಾಗ ಬರ್ತಾ ಇದೆ. ಸೊ ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಸೊ ಟ್ರೈಲರ್ ಅಂತೂ ನನ್ಗೆ ಪುಷ್ಪ ಟುದು ಇಷ್ಟ ಆಯ್ತು. ಸೊ ನಿಮ್ಗೂ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಸೊ ಟೇಕ್ ಕೇರ್, ಬಾಯ್, ಮತ್ತೆ ಸಿಗೋಣ.